ಈ ಹಾಳಾದಕ್ಕಿನ ಹೋಗಿ ಮಾರಕತ್ರು ಕಲ್ಲು ಹಾಕ್ಬಿಟ್ರು. ಅಲ್ಲ, ಪೊಲೀಸಲ್ಲಿ ಹೆಂಗೆ ಬಂದ ಅಂತ ಗೊತ್ತಾಗತ್ತಲ್ಲ. ಇವತ್ತು ಬೇರೆ ನಮ್ಮವ್ವ ನಮ್ಮ ಅಣ್ಣ ಮನೆಗೆ ಬರ್ತಾರಂದಾರ, ಏನಾದರೂ ಅಡುಗೆ ಮಾಡ್ಬೇಕು. ಹ್ಞೂ ಸಂಜೆಕ ನನ್ನ ಗಂಡ ಬರವಂದಾನ, ಏನು ಮಾಡಲಿ? ಈಕಿನ ಹೆಂಗೆ ಮಾರೋದವ್ವ? ಆಕಿನ ಕೈಯಾಗ ರೊಕ್ಕ ಮಾಡ್ಕೋಬೇಕನಿ, ಆಗಲಿಲ್ಲ. ಇನ್ನು ಇಲ್ಲ, ಈಕಿನ ಹಿಂಗೆ ಇಲ್ಲೇ ಇಟ್ಕೋಬೇಕು, ಇಲ್ಲಾಂದ್ರೆ ಮಾರಿರೋ ಆಸ್ತಿ ನಮಗೆ ಸಿಗೋದಿಲ್ಲ. ಬೇಡ ಬೇಡ, ಬೇರೆ ಏನು ಕೆಲಸ ಮಾಡೋದು ಬೇಡ. ಈಗ ಯಾವಾಗಾರ ಒಳ್ಳೆ ಒಂದು ಹುಚ್ಚು ಟೊಕ್ರೆ ಕೊಟ್ಟು ಮದುವೆ ಮಾಡಿ ಮುಂದಿನ ಜೀವನ ಮಾಡ್ಕೋತೇನೆ. ಹಾಂ, ಒಬ್ಬ ಹುಚ್ಚು ಟೊಕ್ರೆನ ಒಳ್ಳೆ ಮನುಷ್ಯನಾಗ ನಾಟಕ ಮಾಡೋಂಗೆ ಮಾಡೋದು, ಅವಂಗ ಸ್ವಲ್ಪ ದುಡ್ಡು ಕೊಟ್ಟು ಈ ಹುಡುಗಿನ ಮದುವೆ ಆಗುವಂಗೆ ಮಾಡೋದು, ಹಂಗೆ ಮಾಡ್ತೇನೆ. ಸ್ವಲ್ಪ ದಿನ ಹೋಗಲಿ. ಹ್ಞೂ ಇನ್ನೇನು ದೊಡ್ಡಕ್ಕೆ ಆಗಕ್ಕೆ ಬಂದಾಳ, ದೊಡ್ಡಕ್ಕೆ ಆದ್ಲು ದಾಟಿಸಿ ಬಿಡೋದತ್ತ. ಹಾಂ ಸೀತಿ ಸೀತಿ. ಚಿಕ್ಕಮ್ಮ ಯಾಕೆ ಕರ್ದಿ? ಆ ಬಾರ ನನ್ನ ಬಂಗಾರಿ, ಕುಂಟೆ ಬಿಲ್ಲೆ ಆಟ ಆಡೋಣ ಬಾ. ಈಕಿನ ಮಾಡಾಕಸ್ತನಗಪ್ಪಿಕಿನ ನನ್ನ ನನ್ನ ಇದನ್ನ ಮಾಡ್ಯಾಲ, ಇಲ್ಲಿ ಕರ್ಕೊಂಬರ್ತಾನೆ ಹಿತ್ತಲ್ಲ, ಇಲ್ಲಿ ಕರ್ಕೊಂಬಂದು ಮಾಡಾಕಸ್ತಾನ ಈಕಿನ. ಈಕಿನ ಹಂಗ ಸುಮ್ಮನೆ ಬಿಡ್ದಿಲ್ಲ ಈಕಿನ. ಸೀತಿ ಸೀತಿ. ಚಿಕ್ಕಮ್ಮ ಯಾಕೆ ಅಲ್ಲಿ ಇಲ್ಲಿ ಯಾಕೆ ಬಂದಿರಿ ಹಿತ್ತಲ್ಲಾಗ? ಇಲ್ಲಿ ಏನಾರ ದೊಡ್ಡ ದೊಡ್ಡ ಅಡ್ಗೆ ಮಾಡೋತಿದ್ದಾಗ ಅಷ್ಟೇ ಬರ್ತೀರಿ, ಅಡ್ಗೆ ಕೋಣೆ ಒಳಗೈತಲ್ಲ, ಇಲ್ಲಿ ಏನು ಮಾಡಕತ್ತೀರಿ? ಅಲ್ಲ, ಈಗ ಏನಾರ ದೊಡ್ಡದ ಹಬ್ಬದ ಅಡ್ಗೆ ಮಾಡತ್ತೀರನ? ಹ್ಞೂ, ಹಬ್ಬದ ಅಡ್ಗೆ ಮಾಡತ್ತ ಊರು ಬುಬ್ನಿ. ಅಲ್ಲ ಬುಬ್ನಿ, ಹಾಸ್ಟೆಲ್ ಇಡಾಕ ಹೋದ್ರ ಅಲ್ಲಿ ಇಲ್ಲ ಸಲದ್ ಮಾತಾಡಿ ನನಗೆ ಇದನ್ನ ಮಾಡಿದೆಲ್ಲ ನೀ, ನಾನು ಅವಮಾನ ಮಾಡಿದೆಲ್ಲ ನೀ, ನೀನು ಸುಮ್ಮನೆ ಬಿಡ್ತಾನೆ ಅನ್ಕೊಂಡೇನ? ಚಿಕ್ಕಮ್ಮ ನಾನೇನು ಮಾಡಿಲ್ಲ, ನೀನ ನನ್ನಲ್ಲಿ ಕರ್ಕೊಂಡು ಹೊಂಟಿದ್ದಿ. ಅಲ್ಲ, ನೀ ಯಾಕೆ ನನ್ನ ಹಂಗೆ ಮಾಡ್ತಿ? ಚಿಕ್ಕಪ್ಪ ಬರ್ತಾನಲ್ಲ ಇವತ್ತೆಲ್ಲ ಹೇಳ್ತೇನೆ ನಾ, ಹೇಳು. ಆವಾಗ ಐತಿ ಏನ, ಅವಾಗ ಇಲ್ಲೇನು ಕೆಂಡದಂಗೆ ಕಾದವಲ್ಲ ಕಟ್ಟಿಗೆ ತಗೊಂಡು ಬರಿ ಹಚ್ತೇನೆ. ಅದೆಲ್ಲ ಬಿಡಿಗ, ನಾ ಏನು ಹೇಳಕ್ಕೆ ಹೊಂಟಿಲ್ಲ, ನೀ ಎದಕ್ಕೆ ಕರ್ದಿ ಹೇಳ ನಾನು. ಯಾಕೋ ಬರಬರ್ತಾ ಬರಬರ್ತಾ ಅಂಜಿ ಕಮ್ಮಿ ಆಗೈತಿ. ಆ ಬಾ ಕುಂದ್ರಿ ಇಲ್ಲಿ, ನಾನು ಒಂದಿಟ ಮಸಾಲೆ ಅನ್ನ ಎಲ್ಲ ಸಾರ ಪಲ್ಯ ಎಲ್ಲ ಮಾಡ್ತಾನು. ಒಂದಿಟ ಇದನ್ನ ನನಗೆ ಕಾರುಕಲ್ನಾಗ ಅರ್ದು ಕೊಡಂತೆ ಮಸಾಲೆ. ಅದಕ್ಕೆ ನಮ್ಮ ಅವ್ಗ ಗ್ಯಾಂಡ್ರಾಗಿಂದ ಹಾಕಿದ್ದು ಚಲೋ ಆಗೋದಿಲ್ಲ. ನಮ್ಮ ಅವ್ವ ಬರತ್ತಾಳೆ ಇವತ್ತು, ನಮ್ಮ ಅವ್ವ ನಮ್ಮ ಅಣ್ಣ. ಅದಕ್ಕೆ ಕರಿಬೇವು ಎಲ್ಲ ಹಿತ್ಲಾಗಿಂದ ಹರ್ಕೊಂಬಂದು ನನ್ನ ಸಬ್ಬಸ್ಗಿ ತೊಳೆದು ಇಟ್ಟನ. ಹಾಂ, ಅದಕ್ಕೆ ಇಲ್ಲೇ ಹಿತ್ಲಾಗ ಅಡುಗೆ ಮಾಡಿರಾತಂತೇಳಿ ಭಾಳ ನಿಮ್ಮ ಅಪ್ಪ ಬರತಾನ, ಅಟೆಲ್ಲ ಚಲೋ ತಮಗೆ ಅಡುಗೆ ಮಾಡಿ ಇಟ್ರಾತಂತೇಳಿ ಏನ ನನಗಾರ ಕೊಡು. ಅಯ್ಯೋ ಚಿಕ್ಕಮ್ಮ, ನಾರು ಕೊಡ್ಬೇಕನ್ನ ಆಗೋದಿಲ್ಲ ನನಗೆ. ಬಿಡ್ ಚಿಕ್ಕಮ್ಮ, ಕೂದ್ಲ. ಅಯ್ಯೋ ನೋವಾಯ್ತು ಮೊದಲು ತಲೆ. ನಿನ್ನ ತಲೆ ನೋವು ಇರಲಿ, ನಿನ್ನ ಮತ್ತೆ ನನ್ನ ಬಾಯಿಗೆ ಅಗ್ಗದ ಬರ್ತತಿ ನೋಡು. ನಾಯಿಗತೆ ಹರಿದ್ಬೇಕ ಇದು ನಿನ್ನ ಏನ್ರ ಇಲ್ಲ, ಇನ್ನು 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 ನಾನು ತಲೆನೇ ಕೆಟ್ಟೋಗೈತಿ, ಇನ್ನು ಮರುಗು ಮಾತಾ ಇಲ್ಲಿನ ನಾಯಿಗತೆ ಮಾಡಿ ನೋಡು. ನಾ ಅಡ್ಗೆ ಕೊನೆಗೆ ಬೇಕಾದ್ರೆ ಅರಿತೇನೆ, ಇಲ್ಲೆಲ್ಲ ಸಗಣಿದ ಐತೆ. ಹ್ಮ್. ಅರಿಯ ನಾಯಿ ಅರಿ. ಅಯ್ಯವ್ವ ತಗೋ ನಾಯಿ ಅರಿ ಇದನ್ನ. ಇದನ್ನೆಲ್ಲ ಅಡ್ಗೆ ಮನೆ ಅರ್ದ ಮ್ಯಾಲ ನಾ ಏನು ಅಡ್ಗೆ ಮಾಡ್ತಾನಲ್ಲ, ಅಡ್ಗೆ ಮನೆ ಎಲ್ಲ ಸ್ವಚ್ಛ ಮಾಡಿ ತಳ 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 ಅನ್ನೋಂಗೆ ಮಾಡ್ಬೇಕೇನ. ಒಂದೀಟು ಎಲ್ಲೂ ಏನೂ ಇರಬಾರ್ದು ಕಸರು ಅನ್ನೋದು, ಅಟ್ಟ ತಳ ತಳ ಮಾಡ್ಕೊಂಡು ಬರ್ಬೇಕ. ಹಾಂ.
ಮಸ್ತ್ ಬ್ಯಾಳಿ ಸಾರಾತ. ಹಾಂ, ಹೊಸ ಬೊಗಣಿ ತಂದದಕ್ಕೂ ಒಂದು ಒಳ್ಳೆ ಉಪಯೋಗ ಬಂತ. ನಮ್ಮವ್ವ ಕೂಡಿಟ್ಟು ಕೂಡಿಟ್ಟು ನಾನು ಕೊಡ್ತೈತಿ. ಗೃಹಲಕ್ಷ್ಮಿ ಬಂದು ಅದನ್ನು ನಾ ಬಂಡೆ ಮಾಡ್ಕೊತಾನೆ. ಯವ್ವ ಎಷ್ಟು ಚಂದದ ಇವು ಬೊಗಣಿ. ಹಾಂ, ಆದರೂ ಒಲಿ ಮೇಲೆ ಮಾಡಕ್ಕೆ ಜೂ ಜುಲು ಜುಲು ಅನ್ನತತೆ. ಮತ್ತು ಇನ್ನೇನು ಮಾಡಿ, ನಮ್ಮವ್ಗ ಒಲಿ ಮೇಲೆ ಅಡುಗೆ ತಿನ್ಬೇಕನ್ನೋ ಆಸೆ ಆಗೈತಂತ. ಆತ ಸುಡುವಾರ ಸರಿ ನಾನು ಗಂಡು ಬರಾಕತ್ತಾನ, ಇವೇನು ಹಂಗೆ ಸುಡುದಿಲ್ಲ ಅಂತ ಬೊಗಣಿ. ನೋಡೋಣ ಒಲಿ ಮೇಲೆ ಇಟ್ಟು ಒಮ್ಮೆ ಟ್ರೈ ಮಾಡಂದಾರ, ಅದಕ್ಕೆ ಮಾಡಾಕತ್ತೇನೆ. ಹ್ಞೂ ಮಸ್ತ್ ಆಗೈತಿ ಸಾರಂತೂ, ಬಾಯ ರುಚಿಯಾಗೈತಿ. ಎಲ್ಲ ಓದಲ್ ಪಡ್ಸಾಲಾಗ ಇರ್ತೇನೆ. ಇಟ್ಟ ನಮ್ಮವ್ವ ಬರುಕ್ಕ, ಏಯ್ ಅರಿಲಿ ಅದನ್ನ ನಾಯೇ ಬಡ ಬಡ ಅರಿ, ಅದನ್ನ ಅರ್ದು ಕುಳೆ ಅಂದ್ರೆ ನಾನು ಅದನ್ನ ಸಾರಿಗೆ ಹಾಕಿ ಕುದಿಸ್ಬೇಕ.
ಯವ್ವ, ಎಷ್ಟು ಥರ ಅಡುಗೆ ಮಾಡಿದ್ಯಾ ನನ್ನ ಮಗಳ ನೀನು? ಏನೇನು ಮಾಡಿದೀಯ? ಬೋಗೋನ್ಯಾರ ಏನು ಯವ್ವ ತಳ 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 ಅನ್ನತ್ತಾವಲ್ಲ. ಹಾಂ, ಅಂದ್ರೆ ಗ್ಯಾಸ್ ಮೇಲೆ ಮಾಡಿದ್ಯೇನ? ನಾ ಹೇಳಿದ್ನಲ್ಲ ನಿನಗೆ ಗ್ಯಾಸ್ ಮೇಲೆ ಮಾಡಬೇಡ ಅಂತೇಳಿ.
ಯವ್ವ ಗ್ಯಾಸ್ ಮೇಲೆ ಮಾಡಿಲ್ ಬೇ, ಒಲಿ ಮೇಲೆ ಮಾಡ್ಯಾನ ಕೇಳ್ಬೇಕಲ್ಲಿ ಸೀತಿನ. ಹಾಂ, ಒಲಿ ಮೇಲೆ ಮಾಡಿದೆ ನಾನು. ಅವು ಬೋಗನೆ ಅಂತ ಅದಾವ ಕರ್ರಗಾಗೋದಿಲ್ಲ, ಬೇಕಾದಂಗೆ ಮಾಡಿ. ಒಲಿ ಮೇಲೆ ಮಾಡು, ಗ್ಯಾಸ್ ಮೇಲೆ ಮಾಡು, ಕರೆಂಟ್ ಒಲಿ ಮೇಲೆ ಮಾಡು, ಎತ್ತರ ಮೇಲೆ ಮಾಡು, ಒಟ್ಟೆ ಕರ್ಗಾಗೋದಿಲ್ಲ ಬೇ ಅಂತ ಬೋಗನದ. ಹ್ಞೂ ಬಾಬೆ, ಅನ್ನ ಬಂದಿಲ್ಲನ?
ಯವ್ವ ಬಂದಾನ ಯವ್ವ, ಅವ ಗಾಡಿ ಹಚ್ಚಾಕತ್ತಿದ್ದಲ್ಲಿ. ನಾವು ಸ್ಕೂಟ್ರ್ ಮೇಲೆ ಬಂದುಲ್ಲ, ಅವ್ನು ಗಾಡಿ ಹಚ್ಚಾಕತ್ತಿದ್ದ, ಅದಕ್ಕೆ ನಾವು ಸ್ಕೂಟ್ರ್ ಮೇಲೆ ಬಂದು. ಮತ್ತು ಎಲ್ಲಿ ಹೋಗ್ಯಾರ ನಿನ್ನ ಮಕ್ಳಿಬ್ಬರು?
ಯವ್ವ ಅವ್ನು ಎರಡು ಟ್ಯೂಷನ್ಗೆ ಹಾಕೇನ್ ಬೇ, ಓದ್ಕೊಳಕ ಬರುವತ್ತವಕ್ಕ. ಹಾಂ, ಏನು ತಿಳಿವತ್ತ ಹಿಂದೆ ಮುಂದೆ, ಅದಕ್ಕೆ ಎಲ್ಲಿ ಸರಿ ಮತ್ತೆ ಇದನ್ನ ಮಾಡ್ಕೊತ ಕುಂತ ಎಲ್ಲಿದ ಅಂತ ಟ್ಯೂಷನ್ಗೆ ಹಾಕೇನ್ ನೋಡ್ಬೇ ಎರಡೂನು. ಹ್ಞೂ
ಹ್ಞೂ
ಅಮ್ಮ ಆರಾಮದಿ?
ಹ್ಞೂ
ಅಮ್ಮ ಮತ್ತು ಅದು ಮಾಮ ಬಂದ ಅನ್ನ.
ಹ್ಞೂ.
ಅಮ್ಮ ಹೆಂಗೆ ಮಾಡ್ತೈತಿ, ಮಾತಾಡ್ಸಿರು ಒಳ್ಳೆ ಮಾತಾಡೋದೇ ಇಲ್ಲ. ಅಲ್ಲ, ಈಕಿ ಮುಂದೆ ಇಷ್ಟೆಲ್ಲ ಮಾಡಿಟ್ಟಲ್ಲ, ಈಕಿಗೂ ಎಲ್ಲ ಹಚ್ಕೊಡ್ತೇನ? ಯವ್ವ ಆಕಿಗೆ ಏನು ಕೊಡ್ತಾನ ನೋಡು. ಸೀತಿ ಸೀತಿ ಬಾಯ್ಲೆ. ಏನು ಚಿಕ್ಕಮ್ಮ, ನೀವು ಊಟ ಮಾಡ್ಬಿಡ್ ಬಡ ಬಡ. ಇದ್ರ ಮೇಲೆ ಆಮೇಲೆ ನಾ ಪ್ಲೇಟ್ ಮುಸ್ತೀನಿ, ನೀವು ಊಟ ಮಾಡಿ ನಡಿ. ಇಲ್ಲೇ ಉಣ್ತೀನಲ್ಲ ನಿಮ್ಮ ಜೋಡಿನ, ಆಮೇಲೆ ನೀವು ಉಣ್ಣುವಾಗಿಲ್ಲೇ ನಂಗೂ ಹಚ್ಕೊಡು ಅಂತ ಇಲ್ಲೇ ಉಣ್ತೀನಿ. ಅಯ್ಯ ಬ್ಯಾಡ ನಡಿ, ಅಲ್ಲೇ ನಮ್ಮ ಅವ್ವ ಅದು ಬರ್ತಾರ, ನಮ್ಮ ಅಣ್ಣದು ಕುಂತು ಮಾತಾಡ್ತಾರ, ಅವ್ರಿಗೇನ ಇಲ್ಲಿ ಹಚ್ಕೊಟ್ಕೊಂತ ಮಾತಾಡ್ತೇನೆ, ನಿನಗೆ ಅಲ್ಲಿ ಕೊನೆಯಾಗ ಹಚ್ಕೊಡ್ತೇನೆ, ಅಲ್ಲೇ ಕುಂಡ್ರ ನಡೀನಿ. ಹ್ಞೂ ನಾ ಕೈ ತಕೊಂಬರ್ತೇನೆ, ಅದನ್ನ ಕಾರು ಕಲ್ದಾಗೆಲ್ಲ ಅರ್ದ್ನೆಲ್ಲ ಕೈ ಒಂಥರ ಅದ ಕಾ ಎಲ್ಲ ಉಳ್ಳಾಗಡ್ಡಿ ಪುದೀನ ಎಲ್ಲ ಅದ ವಾಸನೆ ಬರತ್ತೆ ಚಿಕ್ಕಮ್ಮ, ಕೈ ತೊಳ್ಕೊಂಬರ್ತೇನೆ. ಹ್ಞೂ ಹೋಗಿ ತೊಳ್ಕೊಂಬರೋ, ಉಣ್ಣಾಕ ಹಚ್ಚಿರ್ತೇನೆ, ತಗೋಲೆ ತಿನ್ನು. ಏನಿದು ಚಿಕ್ಕಮ್ಮ, ಎಷ್ಟು ಚಲೋ ಸಾಂಬಾರು, ಮಸಾಲೆ ಅನ್ನ, ಪನ್ನೀರ್ ಗ್ರೇವಿ, ಪುರಿ, ಬಿಳಿ ಅನ್ನ, ಉಪ್ಪಿನಕಾಯಿ, ಉಳ್ಳಾಗಡ್ಡಿ, ಸೌತೆಕಾಯಿ ಎಲ್ಲ ಹಚ್ಚಿದ್ದಾರೆ. ಆದ್ರೆ ಇದು ನಿನ್ನಿದು ಬ್ಯಾಳಿ ಹುಗ್ಗಿ, ಬಟಾಟೆ ಪಲ್ಯ, ಚಪಾತಿ ನಿನ್ನೆ ರಾತ್ರಿದ. ಅಲ್ಲ, ಇವ್ರು ನಿನ್ನ ರಾತ್ರಿನೂ ನನಗೆ ಇದನ್ನು ಕೊಟ್ಟೇ ಇಲ್ಲ. ನಿನ್ನ ರಾತ್ರಿ ನಂಗೆ ಭಾಳ ತಿನ್ಬೇಕು ಅನ್ಸಾಕತ್ತಿತ್ತು ಇದನ್ನು.
ಚಿಕ್ಕಮ್ಮ, ಅಷ್ಟೆಲ್ಲ ಅಡ್ಗೆ ಮಾಡಿದಿರಲ್ಲ, ನನಗೂ ಒಂದು ಸ್ವಲ್ಪ ಕೊಡ್ರಲ್ಲ. ನನಗೂ ಅದನ್ನೆಲ್ಲ ತಿನ್ಬೇಕು ಅನ್ಸಾಕತ್ತೈತಿ. ಒಟ್ಟ ತಿಂದಿಲ್ಲ ನಾ, ಬಾಯಿ ಎಲ್ಲ ಇಸಾಗೈತಿ, ಯಾಕೋ ಜ್ವರ ಬಂದಂಗೆ ಅನ್ಸಾಕತ್ತೈತಿ ಚಿಕ್ಕಮ್ಮ. ಅಲ್ಲ, ಇಷ್ಟೆಲ್ಲ ನಾನು ಅರ್ದು ಕೊಟ್ಟು ಎಲ್ಲ ಮಾಡಿದ್ದೀನಿ, ನೀವು ನನಗೊಂದಿಟ್ಟು ಕೊಡ್ದ ರಾತ್ರಿದು ಬ್ಯಾಳಿ ಹುಗ್ಗಿ ಎಲ್ಲ ಕೊಟ್ಟಿರಲ್ಲ ಚಿಕ್ಕಮ್ಮ. ಬುಬುನಿ ಊರು ಬುಬುನಿ, ನಾನು ಮಾಡಿಕೊಟ್ಟದ್ದ ಹೆಚ್ಚಿನ ಮಾತು ತಿನ್ನದನ ಏನ ಇಲ್ಲದಕ್ಕೆ ಸಾಮತಿ ಮಾಡಕತ್ತಾನ, ಕೊಟ್ಟ ಮಕ ಕೆತ್ತೊಂದು ಕೊಡ್ತಾನ. ಅಷ್ಟೆಲ್ಲ ನನ್ನ ಕಡ್ಸೆ ಉಳ್ಳಾಗಡ್ಡೆ ಹೆಚ್ಚಿಸ್ಕೊಂಡ್ರು, ಕಣ್ಣೂರಿ ಅಂದ್ರೆ ಬೆಳ್ಳುಳ್ಳಿ ಸುಲಿಸ್ಕೊಂಡ್ರು, ಎಲ್ಲ ಮಾಡಿ ತಂಗಳದ ಅಡುಗೆ ಕೊಡ್ತಾರೆ. ನಿನ್ನೆ ಇಷ್ಟೆಲ್ಲ ಮಾಡಿ ಇವ್ರು ತಿನ್ನುವಾಗ ನನಗೆ ನನಗೆ ಮುಂಜಾನೆ ತಂಗಳ ರೊಟ್ಟಿ ಕೊಟ್ಟಿದ್ರು ರಾತ್ರಿ, ಈಗ ನೀನು ಉಳ್ದದನ್ನು ಕೊಟ್ಟರು ರಾತ್ರಿ. ರಾತ್ರಿ ಇನ್ನು ನನಗೆ ಅದು ಉಳಿದಿರ್ತದಲ್ಲ, ತಿಂದು ಉಳಿದು ಬಳದು ಹತ್ತಿತ್ತು, ಅದನ್ನು ಕೊಡ್ತಾರೆ. ಅಮ್ಮ ಯಾಕೆ ಬಿಟ್ಟು ಹೋದೆ ಅಮ್ಮ ನನ್ನ? ಅಪ್ಪ, ನಾನು ಇಲ್ಲಿರ್ಬಾರ್ದು, ಎಲ್ಲಾರ ಹೋಗ್ಬಿಡ್ಬೇಕು. ಎಲ್ಲ ಹೋಗ್ಲೇನ? ನನಗಿಲ್ಲ ಅಂದರೆ ತಂಗಳು ಊಟನ ಇಲ್ಲ, ನಾನು ಈ ಮನೇಲಿ ಇರಬಾರ್ದು. ಇಲ್ಲಿದ್ರೆ ನನಗೆ ಇವ್ರು ಚಿತ್ರಹಿಂಸೆ ಕೊಡ್ತಾರೆ. ಎಲ್ಲಿ ಹೋಗಲಿ? ಹ್ಞೂ, ನಮ್ಮಮ್ಮನ ಊರಿಗೆ ಹೋಗ್ತೇನೆ. ನಮ್ಮಮ್ಮನ ಊರಿಗೆ ಹೋಗಿ ಉಳಿತೇನೆ. ನಮ್ಮಮ್ಮನ ಊರಲ್ಲಿ ನಮ್ಮಮ್ಮನ ತಂಗಿ ಅದಾಳ, ಅಂದರೆ ನನ್ನ ಚಿಕ್ಕಮ್ಮ ಚಿಕ್ಕಮ್ಮ ಅದಾಳ. ಚಿಕ್ಕಮ್ಮಗಳು ಚಲೋ ನೋಡ್ಕೋಬೇಕಲ್ಲ. ಈ ಚಿಕ್ಕಮ್ಮ ಹೆಂಗೆ ಮಾಡತ್ತಾಳ, ಆ ಚಿಕ್ಕಮ್ಮ ಇನ್ನು ಹೆಂಗೆ ಮಾಡ್ತಾಳೋ ಏನೋ. ಇಲ್ಲ, ನಮ್ಮಪ್ಪ ಬಂದ್ರೆ, ನಮ್ಮ ಚಿಕ್ಕಪ್ಪ ಬಂದ್ರೆ ನಂಗೆ ಕಳ್ಸೋದೇ ಇಲ್ಲ, ನಾನು ಅಲ್ಲೇ ಹೋಗ್ತೀನಿ. ಹ್ಞೂ, ನಮ್ಮಮ್ಮನೂರಿಗೆ ನಮ್ಮ ಚಿಕ್ಕಮ್ಮನ ಹತ್ರ ಹೋಗ್ತೀನಿ. ನಮ್ಮ ಅಜ್ಜಿ ಇರಬೇಕು, ನಮ್ಮ ಅಜ್ಜಿ ಹತ್ರ ಹೋಗ್ತೀನಿ. ಹ್ಞೂ, ಅಲ್ಲೇ ಹೋಗ್ತೀನಿ ನಾನು. ಇಲ್ಲಿ ಒಟ್ಟ ಇರಂಗಿಲ್ಲ ನಾನು, ಇಲ್ಲಿ ಒಟ್ಟ ಇರಂಗಿಲ್ಲ. ನಮ್ಮಮ್ಮ ಅವಾಗ ಅಂತಿತ್ತಲ್ಲ ನಾನು ಚಿಕ್ಕವಳಿದ್ದಾಗ, ನಿನಗೆ ಚಿಕ್ಕಮ್ಮ ಅದಾಳ, ಚಿಕ್ಕಪ್ಪ ಅದಾನ, ಅಜ್ಜಿ ಅದಾಳ, ಅಜ್ಜ ಅದಾನ ಅಂತೇಳಿ ಅಂತಿದ್ಲು ನಮ್ಮಮ್ಮ. ಈ ಚಿಕ್ಕಮ್ಮ ಹೇಳ್ತಾಳ, ಪ್ರೀತಿ ಚಿಕ್ಕಮ್ಮ, ನಿಮ್ಮವ್ವ ಓಡ್ ಬಂದಾಳ ನಿಮ್ಮ ಅಪ್ಪನ ಜೊತೆ, ಅದಕ್ಕೆ ನಿಮ್ಮ ಕಳ್ಳಬಳ್ಳಿ ಯಾರೂ ಸೇರಿಸಲ್ಲ ಅಂತಿದ್ರು. ಆದ್ರೆ ನಾನು ಹೋದರೆ ಈಗ ಸೇರಿಸ್ತಾರ? ನಮ್ಮವ್ವ ಇಲ್ದಂಗೆ ನಾನು ಹೋದ್ರೆ ನಮ್ಮನ್ನ ಸೇರಿಸ್ತಾರ? ಇಲ್ಲ ಹೊಡೆದು ಹೊರಗೆ ಹಾಕ್ತಾರ? ಏನು ಮಾಡ್ತಾರ? ನಾನು ಏನು ಮಾಡಲಿ? ಅಲ್ಲೂ ಹಿಂಗೆ ಕೊಡ್ತಾರ ಕಾಟನ. ಏನಾದರೂ ತಿಂದು ಸತ್ತು ಬಿಡ್ಲೇನೆ? ಬೇಡ, ನಾನು ಸಾಯ್ಬಾರ್ದು. ನಾನು ಸತ್ರ ನಮ್ಮ ಅಪ್ಪ ಅಮ್ಮನ ಆತ್ಮಕ್ಕೆ ಶಾಂತಿ ಸಿಗಲ್ಲ. ಹ್ಞೂ, ನಾನು ಎಲ್ಲಾದರೂ ಕೇಳಿಕೊಂಡು ನಮ್ಮ ಅವ್ವನ ಟ್ರಂಕು ನಮ್ಮ ಅವ್ವನ ಟ್ರಂಕ್ ಇರಬೇಕು, ಅದರ ತೆಗೆದು ನೋಡಿ ನಮ್ಮ ಅವ್ವನ್ನ ಯಾರದಾರಂತ ಹೊಕ್ಕೇನ. ಹ್ಞೂ, ಹೊಕ್ಕೇನಿ.